ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಪಡ್ಕೊಂಡು ಅಲ್ಲಿಂದ ನಾವು ಸುಬ್ರಹ್ಮಣ್ಯಕ್ಕೆ ಇವಾಗ ಬಂದಿದ್ದೀವಿ. ಧರ್ಮಸ್ಥಳದಲ್ಲಂತೂ ತುಂಬಾ ಕ್ರೌಡ್ ಇತ್ತು. ನಾವು 11:30ಗೆ ದರ್ಶನಕ್ಕೆ ನಿಂತಿದ್ದು. ಸಾಯಂಕಾಲ ಅಂದರೆ ಮಧ್ಯಾಹ್ನ ಆಯಿತು ಅನಿಸುತ್ತೆ, ಮಧ್ಯಾಹ್ನ 3 ಗಂಟೆಗೆ ನಾವು ಹೊರಗಡೆ ಬಂದ್ವಿ, ಅಷ್ಟು ಕ್ರೌಡ್ ಇತ್ತು. ಅಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಸುಬ್ರಹ್ಮಣ್ಯದಲ್ಲೂ ಕೂಡ ಏನು ಕಡಿಮೆ ಜನ ಇರಲಿಲ್ಲ, ತುಂಬ ಜನ ಇದ್ದರು. ಇವಾಗ ಮಕರ ಸಂಕ್ರಾಂತಿ ದಿವಸ ಏನು ಕಿರುಷಷ್ಠಿ ಅಂತ ಹೇಳಿ ಮಾಡ್ತಾರಂತೆ. ಸೊ ಹಾಗಾಗಿ ತುಂಬಾ ಕ್ರೌಡ್ ಇತ್ತು. ಇವಾಗ ಬೆಳಗ್ಗೆ ನಾವು ಎದ್ದು ಪೂಜೆಗೆ ರೆಡಿ ಆಗ್ತಾ ಇದ್ದೀವಿ. ರೆಡಿ ಆಗಿ ಬಂದಿದ್ದೀವಿ ದೇವಸ್ಥಾನದ ಹತ್ರ. ನಾವು ಮಾಡಿಸ್ತಾ ಇರೋದು ಸರ್ಪ ಸಂಸ್ಕಾರ ಮಾಡಿಸ್ತಾ ಇದ್ದೀವಿ. 2 ನೈಟ್ ನಾವು ಇಲ್ಲೇ ಸ್ಟೇ ಆಗಬೇಕಾಗತ್ತೆ. ಹಾಗಾಗಿ ಇವಾಗ ನಮಗೆ ರೂಮ್ಸು ಕೂಡ ಬೇರೆ ಕಡೆ ಎಲ್ಲೂ ಸಿಗಲಿಲ್ಲ. ಕೊನೆಗೆ ನಾವು ಸರ್ಪ ಸಂಸ್ಕಾರ ಮಾಡಿಸೋರಿಗೆ ಒಂದು ರೂಮ್ನ ದೇವಸ್ಥಾನ ಕಡೆಯಿಂದನೇ ಬುಕ್ ಆಗಿರುತ್ತೆ. ಸೊ ಆಶ್ಲೇಷ ಗೆಸ್ಟ್ ಹೌಸಲ್ಲಿ. ಸೊ ಅಲ್ಲೇ ನಾವು ಸ್ಟೇ ಮಾಡಿದ್ವಿ. ಯಾಕಂದರೆ ಬೇರೆ ಕಡೆ ಎಲ್ಲ ಕಡೆ ತುಂಬಾ ಹುಡುಕಿದ್ವಿ, ಎಲ್ಲೂ ಕೂಡ ನಮಗೆ ರೂಮ್ ಸಿಗಲಿಲ್ಲ. ಕೊನೆಗೆ ಫೈನಲಾಗಿ ಅದರಲ್ಲೇ ಇರೋಣ ಅಂತ ಹೇಳಿಬಿಟ್ಟು ರೂಮ್ ಬೆಟರ್ ತುಂಬ ಚೆನ್ನಾಗಿದೆ, ಅಂದರೆ ತುಂಬ ಅಂತ ಹೇಳೋಕ್ಕಾಗಲ್ಲ, ಬೆಟರ್ ಚೆನ್ನಾಗಿದೆ ಅಂತ ಹೇಳಬಹುದು. ಸೊ ದೇವ್ರ ದರ್ಶನ ಎಲ್ಲ ಪಡ್ಕೊಂಡು ದೇವಸ್ಥಾನದೊಳಗೆಲ್ಲ ನಾವು ವಿಡಿಯೋನ ಮಾಡೋ ಹಾಗಿಲ್ಲ, ಅದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಲಿಲ್ಲ. ಅಲ್ಲಿ ದೇವ್ರ ದರ್ಶನ ಎಲ್ಲ ಪಡ್ಕೊಂಡು ಇವಾಗ ಇಲ್ಲಿ ಸರ್ಪ ಸಂಸ್ಕಾರ ನಡೆಯುವಂಥ ಯಾಗಶಾಲೆಗೆ ಬಂದಿದ್ದೀವಿ. ಇಲ್ಲಿ 8:45ಗೆಲ್ಲ ಓಪನ್ ಆಗುತ್ತೆ. ನಾವು 8:30ಗೆ ಅಂತ ಹೇಳಿ 8:15ಗೆ ಬಂದ್ವಿ. ಬಟ್ ಇಲ್ಲಿ ಒಂದು ಅರ್ಧ ಗಂಟೆ ಲೇಟಾಗೆ ಓಪನ್ ಮಾಡ್ತಾರೆ. ಸೊ ಫೈನಲಾಗಿ ಇಲ್ಲೆಲ್ಲ ಕಾಲೆಲ್ಲ ತೊಳ್ಕೊಂಡು, ಯಾಕಂದರೆ ಅಲ್ಲೆಲ್ಲ ನಡ್ಕೊಂಡು ಬಂದಿರ್ತೀವಿ ಅಲ್ವಾ, ನೀಟಾಗಿ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗಿ ನಮ್ಮ ನಂಬರ್ ಕೊಟ್ಟಿರ್ತಾರೆ. ಅಂದರೆ ನಾವೇನಾದ್ರು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ವಿ ಅಂತ ಅಂದರೆ ಒಂದು ಏನು ಸ್ಲಿಪ್ ಕೊಡ್ತಾರೆ ನಮಗೆ, ಅದರಲ್ಲಿ ನಂಬರ್ ಕೂಡ ಬರೆದಿರ್ತಾರೆ. ಸೊ ಆ ನಂಬರ್ಗೆ ಹೋಗಿ ನಾವು ಕೂತ್ಕೊಬೇಕು. ಇಲ್ಲಿ ಪೂಜೆ ಮಾಡೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಅವರು ಬರೋದಕ್ಕೆ ಮುಂಚೆನೇ ಇಲ್ಲಿ ಮಾಡ್ಕೊಂಡ್ವಿ. ಮೊದಲು ಸಂಕಲ್ಪನ ನಾವು ಮಾಡಿಸ್ಕೋಬೇಕಾಗತ್ತೆ. ನಮ್ಮ ಹಿಂದೆನೇ ಇದ್ದಾರೆ ಒಬ್ಬರು ದೊಡ್ಡ ಪುರೋಹಿತರು ಅಂತಲೇ ಹೇಳ್ಬೋದು. ಅವರು ಎಲ್ಲಾರ್ದೂ ಕೂಡ ಕರೆದು ಸಂಕಲ್ಪನ ಮಾಡ್ತಾರೆ. ಅಂದರೆ ಯಾವ ಕಾರಣಕ್ಕೆ ನಾವು ಸರ್ಪ ಸಂಸ್ಕರಣ ಮಾಡಿಸ್ತಾ ಇದ್ದೀವಿ ಅಂತ ಹೇಳಬೇಕು. ಅದ್ರದ್ದು ಇದ್ರ ಪ್ರಕಾರ ಸಂಕಲ್ಪನ ಅವರು ಮಾಡಿಕೊಡ್ತಾರೆ. ಅದೆಲ್ಲ ಆದಮೇಲೆ ಅವರವರ ಜಾಗದಲ್ಲಿ ಅಂದರೆ ನಂಬರ್ಸ್ಗಳಿರುತ್ತೆ ಅಲ್ಲ, ಆ ಬಾಕ್ಸ್ ಒಳಗೆ ಕುತ್ಕೊಬೇಕು. 4 ಜನ ಅಂತ ಹೇಳ್ತಾರೆ, ಬಟ್ ತುಂಬ ಜನನೇ ಕೂತ್ಕೊಂಡಿದ್ರು. ರೂಲ್ಸ್ ಇರೋದು 4 ಜನ ಮಾತ್ರ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು. ಬಟ್ ಇಲ್ಲಿ ಫುಲ್ಲು ಕುಟುಂಬದಲ್ಲಿ ಒಂದು ಕುಟುಂಬ ಅಂತ ಅಂದಮೇಲೆ ಸುಮಾರು ಜನ ಇದ್ದೇ ಇರ್ತಾರೆ. ಅವರೆಲ್ಲರೂ ಸೇರಿಸಿ ಜೊತೆಯಲ್ಲೂ ಕೂಡ ಕೂತ್ಕೊಬಹುದು. ಅದಕ್ಕೆಲ್ಲ ಅಲೋ ಇದೆ, ಹಾಗೆ ಹೀಗೆ ಅಂತ ಏನೂ ಇಲ್ಲ. ಬಟ್ ಆ ಬಾಕ್ಸ್ ಒಳಗೆ ಕೂತ್ಕೋಬೇಕು. ಸೊ ಫೈನಲಾಗಿ ಮೊದಲನೇ ದಿನ ನಮಗೆ ಅವರು ಸ್ಟಾರ್ಟ್ ಮಾಡಿದ್ದು 8:30ಗೆ ಅಂತ ಹೇಳ್ತಾರೆ, ಬಟ್ 9:30 10 ಗಂಟೆ ಆಗೋಯ್ತು. ಜಸ್ಟ್ ಇದು 1-1.5 ಗಂಟೆ ಟೈಮು ಕೂಡ ಆಗೋದಿಲ್ಲ, 1 ಗಂಟೆ ಅಂತ ಅನ್ಸುತ್ತೆ ಅಷ್ಟೇ ನನ್ನ ಪ್ರಕಾರ ಆಗೋದು ಪೂಜೆ. ಬಟ್ ಇದು ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ ನಡೆಯೋದು, ಪೂಜೆ ನಡೆಯೋದು ತುಂಬ ಲೇಟ್ ಮಾಡ್ತಾರೆ. ಯಾಕಂದರೆ ಎಲ್ಲರೂ ಕೂಡ ಸಂಕಲ್ಪ ಮಾಡಬೇಕಲ್ವ, ಅಲ್ಲಿ ತುಂಬ ಜನ ಇರ್ತಾರೆ. ಸೊ ಏನಿಲ್ಲ ಅಂದರೂ ಒಂದು 200 ಜನಕ್ಕೆ ಸರ್ಪ ಸಂಸ್ಕಾರ ಒಂದೇ ದಿನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರೆಲ್ಲರದು ಸಂಕಲ್ಪ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲಿಂದ ಆದಮೇಲೆ ನಾವು ಉಡುಪನ್ನ ಹಾಕಿರ್ತೀವಿ ಅಲ್ವಾ, ಅದ್ರ ಮೇಲೇ ಸ್ನಾನನ ಮಾಡ್ಕೊಬೇಕು. ಕೆಲವೊಬ್ಬರು ನದಿ ಹತ್ರ ಹೋಗಿ ಬರ್ಬೋದು, ಆದರೆ ಟೈಮ್ ಇರಲಿಲ್ಲ ನಮಗೆ. 12:30ಗೆಲ್ಲ ನಮಗೆ ಅಲ್ಲಿ ಊಟ ಇದೆ ಅಂತ ಹೇಳಿದ್ರು. ಬೆಳಗ್ಗೆ ತಿಂಡಿ ಇರೋದಿಲ್ಲ, ಬಟ್ ಬೆಳಗ್ಗೆ ಏನಾದ್ರು ತಿನ್ಕೊಂಡು ಬರ್ಬೋದು ಅಂತ ಹೇಳಿದ್ರು. ನಾವು ಏನಕ್ಕೆ ಬೇಕು ಬೇಡ ಅಂತ ಹೇಳ್ಬಿಟ್ಟು ಕೆಲವೊಬ್ರು ತಿನ್ಬೋದು ಅಂತಿದ್ರು, ಇನ್ನು ಕೆಲವೊಬ್ರು ಬೇಡ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಏನೂ ತಿನ್ನಲೇ ಇಲ್ಲ. ಫೈನಲಾಗಿ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇವರಿಗೆ ಎಷ್ಟೊಂದು ವಯಸ್ಸಾಗಿದೆ ಗೊತ್ತಾ, ನಮ್ಮ ಅಜ್ಜಿದಿರು ಇರ್ತಾರಲ್ಲ ಆ ಥರ ವಯಸ್ಸಾಗಿದೆ. ಇವರು ಅಲ್ಲೇ ಒಂದು 20 ವರ್ಷದಿಂದ ಆಟೋನ ಓಡಿಸ್ತಾ ಇದ್ದಾರಂತೆ. ಸೊ ಅವ್ರ ಆಟೋದಲ್ಲೇ ಕೂತ್ಕೊಂಡು ನಾವು ನಮ್ಮ ರೂಮ್ ಕಡೆಗೆ ಹೋದ್ವಿ. ಸೊ ಅಲ್ಲಿಂದ ನಾವು ಸಂಜೆ 6 ಗಂಟೆಗೆಲ್ಲ ಫಲಹಾರ ಕೊಡ್ತಾರೆ. ಫಲಹಾರನ ತಿನ್ಕೊಂಡು ಇಲ್ಲಿ ತುಂಬಾ ಚೆನ್ನಾಗಿ ಭರತನಾಟ್ಯಂದೆಲ್ಲ ನಡೀತಾ ಇತ್ತು. ಹಾಗೆಯೇ ನೋಡಿ ತೇರೆಲ್ಲ ಕೂಡ ರೆಡಿ ಮಾಡ್ತಾ ಇದ್ದಾರೆ. ನಾಳೆ ಕಿರುಷಷ್ಠಿ ಇರೋದ್ರಿಂದ ನಾಳೆ ನೈಟ್ ಅಥವಾ ನಾಡಿದ್ದು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಹಾಗೆ ಫಂಕ್ಷನ್ ನೋಡಿಕೊಂಡು ಹಾಗೆ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದೆಲ್ಲನೂ ಕ್ಲಿಪ್ಸ್ ತೊಗೋತಾ ಇದ್ದೆ. ನೋಡಿ ಎಷ್ಟು ಕ್ರೌಡ್ ಇದೆ ಇವಾಗ. ಸಂಜೆ ಅಂದರೆ ನೈಟು 7:30 ಆಗಿದೆ. ಹಾಗೆ ವಾಕ್ ಮಾಡ್ಕೊಂಡು ನಿಧಾನವಾಗಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ತಾಯಿದ್ವಿ. ಅದೇ ಒಂದು ದೇವಸ್ಥಾನದೊಳಗೆ ಹೋಗೋ ಹಾಗಿಲ್ಲ ಅಲ್ವಾ, ಅದಕ್ಕೋಸ್ಕರ. ಇಲ್ಲಿ ಭರತನಾಟ್ಯಂ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಭರತನಾಟ್ಯ ಆಗಿರ್ಬೋದು, ಡ್ಯಾನ್ಸ್, ಯಾವುದೇ ಒಂದು ಡ್ಯಾನ್ಸ್ ಆಗಿರ್ಬೋದು ನೋಡೋದಕ್ಕೆ ತುಂಬಾ ಇಷ್ಟ. ಭರತನಾಟ್ಯ ನೋಡೋದಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ. ಹಾಗೆ ಜನಗಳು ಬಂದು ಬಂದು ಕೂತ್ಕೋತಾ ಇದ್ರು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗೋಣ, ರೂಮಲ್ಲೇ ಇದ್ದು ಇದ್ದು ತುಂಬ ಬೋರ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಇವಾಗ ಭರತನಾಟ್ಯಂ ನೋಡೋದಕ್ಕೆ ಹೋದೆ. ಸೊ ಇಲ್ಲಿ ಲಾಸ್ಟಿಗೆ ಗೊತ್ತಾಯಿತು ಇವರೆಲ್ಲರಿಗೂ ಸನ್ಮಾನ ಮಾಡ್ತಾಯಿದ್ರು.
ಹಾಯ್ ಫ್ರೆಂಡ್ಸ್, ಎಸ್ ನಾನು ಬೆಳಗ್ಗೆಯಿಂದ ಮಾತಾಡೋದಕ್ಕೆ ಆಗಿಲ್ಲ, ಯಾಕಂದರೆ ತುಂಬಾ ಇಲ್ಲಿ ಬ್ಯುಸಿ ಬ್ಯುಸಿ ಥರ ಅನ್ನಿಸ್ಬಿಟ್ಟಿದೆ. ಬೆಳಗ್ಗೆ ಪೂಜೆ ಮುಗಿಸ್ಕೊಂಡ್ವಿ, ಅದಾದಮೇಲೆ ಮತ್ತೆ ಒದ್ದೆ ಬಟ್ಟೆನಲ್ಲೇ ನಾವು ಸ್ನಾನ ಮುಗಿಸ್ಕೊಬೇಕು. ಮನೆಗೆ ಅಂದರೆ ರೂಮ್ಗೆ ಬಂದ್ವಿ. ರೂಮ್ಗೆ ಬಂದುಬಿಟ್ಟು ಇಲ್ಲೇ ಬಟ್ಟೆ ಮೇಲೇ ಸ್ನಾನ ಮಾಡಿ ಮತ್ತೆನೇ ಊಟಕ್ಕೆ ಹೋದ್ವಿ. ಅಲ್ಲಿಂದ ಬಂದು ತುಂಬ ಟಯರ್ಡ್ ಆಗ್ತಿತ್ತು ಅಂತ ಹೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಂಜೆ 6 ಗಂಟೆಗೆ ಫಲಹಾರ ಕೊಡ್ತಾರೆ, ಅಲ್ಲಿಗೆ ಹೋದ್ವಿ. ಸೊ ಕಾಫಿ ಮತ್ತು ಉಪ್ಪಿಟ್ಟೆಲ್ಲನೂ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ ಊಟ. ಊಟ ಮುಗಿಸ್ಕೊಂಡು ಹಾಗೆಯೇ ಫಂಕ್ಷನ್ ನಡೀತಾ ಇದೆ. ನಾಳೆ ಕಿರು ಷಷ್ಠಿ ಅಂತೆ. ಸೊ ಹಾಗಾಗಿ ಅಲ್ಲಿ ಫಂಕ್ಷನ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಟ್ ನನ್ನ ಮಗನೂ ನಮ್ಮ ಯಜಮಾನರು ಬಿಡಲೇ ಇಲ್ಲ ನೋಡೋದಕ್ಕೆ.
ಸೊ ಸಂಜೆ ಫಲಹಾರ ಎಲ್ಲ ಮುಗಿಸ್ಕೊಂಡು 7 ಗಂಟೆಗೆಲ್ಲ ಬಂದ್ವಿ. 1 ಗಂಟೆ 8 ಗಂಟೆವರೆಗೂ ಅಲ್ಲಿ ನೋಡಿದ್ವಿ. ಭರತನಾಟ್ಯಂದೆಲ್ಲ ನಿಮಗೆ ಶೇರ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಚಂದ್ರಾಯಪಟ್ಟಣದಿಂದ 3 ಸ್ಟೂಡೆಂಟ್ಸ್ಗಳು ಕೂಡ ಬಂದಿದ್ರು ಭರತನಾಟ್ಯ ಮಾಡೋದಂಥವ್ರು. ಸೊ ನಾನು ನಿಮಗೆ ಹಾಕಿದ್ದೀನಿ ಅಲ್ವಾ, ಅದು ನಮ್ಮ ಚನ್ನರಾಯಪಟ್ಟಣದ ಹುಡುಗಿಯರೇ ಮಾಡಿರೋದು. ತುಂಬಾ ಚೆನ್ನಾಗಿ ಮಾಡಿದ್ರು, ಹಾಗೆ ತುಂಬ ಚೆನ್ನಾಗಿ ಕೂಡ ಇತ್ತು. ಹಾಗೆ ನೋಡ್ತಾ ಕೂತಿದ್ವಿ. ಸೊ ಟೈಮ್ ಆಗುತ್ತೆ ಇನ್ನು ಬೆಳಗ್ಗೆಗೆ 5 ಗಂಟೆಗೆಲ್ಲ ನಾವು ಮತ್ತೇನೆ ಸರ್ಪ ಸಂಸ್ಕಾರ ನಡೆಯುವಂಥ ಯಾಗಶಾಲೆಗೆ ಹೋಗಬೇಕು. ಅದಕ್ಕೋಸ್ಕರ ಇವಾಗ ಬೇಗ ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದೇಳ್ಬೋದು. ಹಾಗೆಯೇ ಅಲ್ಲಿಂದ ಬರ್ತಿದ್ದ ಹಾಗೇನೆ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಅದನ್ನು ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಮತ್ತೆ ದೇವ್ರ ದರ್ಶನ ಮುಗಿಸ್ಕೋಬೇಕು ನಾವು. ಯಾಕಂದರೆ ಇವತ್ತೆಲ್ಲ ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ. ಬೆಳಗ್ಗೆ ಹೋಗಿದ್ವಿ ಅಂದರೆ ನಾವು ಸರ್ಪ ಸಂಸ್ಕಾರ ಮಾಡೋದಕ್ಕೆ ಮುಂಚೆನೇ ಒಂದ್ಸರಿ ದೇವ್ರ ದರ್ಶನ ಪಡ್ಕೊಂಡೆ ಅಲ್ಲಿಗೆ ಹೋದ್ವಿ. ಮತ್ತೆನೇ ಇದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾಳೆ ದೇವ್ರ ದರ್ಶನ ಮಾಡಿ. ಸೊ ನಾಳೆ ಏನೇನೆಲ್ಲ ಇದೆ ನಾಳೆನೂ ಕೂಡ ಆದಷ್ಟು ಶೇರ್ ಮಾಡ್ತೀನಿ. ಜಾಸ್ತಿ ತುಂಬಾನೇ ಕ್ರೌಡ್ ಇದೆ, ಜನ ಅಂತೂ ತುಂಬ ಅಂದರೆ ತುಂಬ ಜನ ಇದೆ. ಎಲ್ಲೂ ಕೂಡ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹಾಗೆಯೇ ಸರ್ಪ ಸಂಸ್ಕಾರ ನಡೆಯುವಂಥ ಜಾಗದಲ್ಲೆಲ್ಲ ವಿಡಿಯೋ ಮಾಡೋ ಹಾಗಿಲ್ಲ. ಸ್ವಲ್ಪ ಪೂಜೆ ಎಲ್ಲ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ ಅಲ್ಲೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ಓಕೆ, ನಾಳೆ ದಿನ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ, ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಸುಬ್ರಹ್ಮಣ್ಯಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೆಕ್ಸ್ಟ್ ಡೇ 5 ಗಂಟೆಗೆ ಎದ್ದು ಅಲ್ಲಿಗೆ ಹೋಗಬೇಕಿತ್ತಲ್ವಾ. ಸೊ ಸಡನ್ನಾಗಿ ಅಲ್ಲಿ ಪೂಜೆನ ನೆಕ್ಸ್ಟ್ ಡೇ ಅಂತೂ ಕಂಪಲ್ಸರಿಯಾಗಿ 5, 5:30 ಒಳಗೇ ಹೋಗಿ ಕುತ್ಕೊಂಡ್ಬಿಡಬೇಕು ಪಟ್ಟಂತ. ಯಾಕಂದರೆ ನೆಕ್ಸ್ಟ್ ಡೇ ಸಡನ್ನಾಗಿ ಅವರು ಪೂಜೆನ ಸ್ಟಾರ್ಟ್ ಮಾಡ್ಕೊಂಬಿಡ್ತಾರೆ. ಸೊ ಮೊದಲನೇ ದಿವಸ ಮಾತ್ರ ಸ್ವಲ್ಪ ಲೇಟ್ ಆಗೋದು, ಸಂಕಲ್ಪ ಎಲ್ಲ ಮಾಡ್ಕೋಬೇಕಾಗಿರೋದ್ರಿಂದ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ತಿಂಡಿನೂ ಕೂಡ ಕೊಡ್ತಾರೆ, ಅದು ತಿಂಡಿನೂ ಕೂಡ ಮುಗಿಸ್ಕೊಂಡು ಬೇಗ ಬೇಗ ನಾವು ಹೊರಟ್ವಿ. ಇಲ್ಲಂತೂ ತುಂಬ ಅಂದರೆ ತುಂಬಾ ಬಸ್ಗಳು ರಶ್ ಇತ್ತು. ಫೈನಲಾಗಿ ಒಂದು ಬಸ್ ಹಿಡಿದ್ವಿ, ಸೀಟು ಕೂಡ ಸಿಕ್ತು. ಅಷ್ಟೊಂಥರ ಕ್ರೌಡ್ ಇತ್ತು ಸುಬ್ರಹ್ಮಣ್ಯದಲ್ಲಂತೂ. ಓಕೆ, ಫೈನಲಾಗಿ ಊರಿಗೆ ಹೋದ್ಮೇಲೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಗೆಲ್ಲ ಇತ್ತು ನನ್ನ ಒಂದು 2 ದಿನ ಜರ್ನಿ ಅದನ್ನೆಲ್ಲನೂ ಕೂಡ ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದರೆ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ವ್ಲಾಗ್ಗಳನ್ನ ಇನ್ನು ಮುಂದೆ ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.